ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ಹೊಸ ಹೊಸ ವಿಚಾರಗಳನ್ನು ಪಡ್ಕೊಳ್ತಾ ಹೋಗಿ. ವಾರದಲ್ಲಿ 3 ವಿಡಿಯೋಸನ್ನು ಇದಕ್ಕೆ ಸಂಬಂಧಪಟ್ಟ ಬಿಡ್ತಾ ಇದ್ದೀನಿ. ವೆರಿ ಗುಡ್ ಅಂತ ಬಹಳಷ್ಟು ಜನ ಹೇಳ್ತಾ ಇರ್ತಾರೆ. ಏನು ಅಂತಂದರೆ, ನೀವು ತುಂಬ ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಯಾರು ನನ್ನ ಹತ್ರ ಕನ್ಸಲ್ಟೇಷನ್ ಬರ್ತಾ ಇರ್ತಾರೆ ಅವರೆಲ್ಲ ಹೇಳ್ತಾರೆ, ಯಾಕೆ ಎಲ್ಲರನ್ನೂ ಬಿಟ್ಟು ನೂರಾರು ಜನ ಇದ್ದಾರೆ ಯೂಟ್ಯೂಬ್ ಚಾನಲಲ್ಲಿ, ಎಲ್ಲರನ್ನೂ ಬಿಟ್ಟು ನನ್ನ ಹತ್ರನೇ ಯಾಕೆ ಬಂದ್ರಿ ಅಂತ ಕೇಳಿದಾಗ ಅವರೆಲ್ಲ ಹೇಳೋದಿದ್ದಾನೆ, ತುಂಬ ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀರಾ, ಕ್ಲಾರಿಟಿ ಇರುತ್ತೆ, ಪ್ರಾಕ್ಟಿಕಲ್ ಆಗಿ ಹೇಳ್ತೀರಾ. ನೀವು ಯಾರೋ ಹೇಳ್ದಂಗೆ ಅಲ್ಲೋಗಿ ಪೂಜೆ ಮಾಡ್ಕೊಂಬಿಡಿ, ಇಲ್ಲೋಗಿ ಗುಡಿ ಸುತ್ತಬಿಡಿ, ಇಲ್ಲೋಗಿ ಮರ ಸುತ್ತಬಿಡಿ, ಈ ಉಂಗುರ ಹಾಕೊಂಬಿಡಿ, ಆ ಉಂಗುರ ಹಾಕೊಂಬಿಡಿ, ಇಲ್ಲಿ ತಾಯ್ತಾ ಕಟ್ಕೊಂಬಿಡಿ, ಇದೆಲ್ಲ ಹೇಳಲ್ಲ ಗುರುಗಳೇ, ನೀವು ಯಾಕೆ ಹೇಳಲ್ಲ ಅಂತಂತಾರೆ. ಹೇಳ್ತೀನಿ, ಅದು ಯಾವುದರಿಂದನೂ ಕೂಡ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋಂಥ ನಿಜವಾಗ್ಲೂ ಇಲ್ಲ. ಎಲ್ಲಿಂದ ಬರಬೇಕು ಅಂದರೆ ಒಳಗಿಂದ ಬರಬೇಕು. ಎಲ್ಲಿ ಸರಿ ಇಲ್ವೋ ಅದನ್ನು ಸರಿ ಮಾಡಬೇಕು. ಈಗ ನನ್ನ ಬಾಡಿಲಿ ವಿಟಮಿನ್ ಡಿ ಕಡಿಮೆ ಇತ್ತು ಅಂದರೆ ಏನು ಮಾಡಬೇಕು? ಸೂರ್ಯನ ಬಿಸಿಲು ಹೋಗಿ ನಿಂತ್ಕೋಬೇಕು. ವಿಟಮಿನ್ ಬಿ ಕಡಿಮೆ ಇತ್ತು ಅಂದರೆ ಏನು ಮಾಡಬೇಕು? ನಾನು ಚೆನ್ನಾಗಿ ಮೀನು, ಮೊಟ್ಟೆ, ಮಾಂಸ ಇದೆಲ್ಲ ತಗೋಬೇಕು, ಜೊತೆಗೆ ಆ ಕಾಳುಗಳನ್ನ ಚೆನ್ನಾಗಿ ತೊಗೊಳ್ಬೇಕು. ಬಾಡಿಲಿ ಮಿನರಲ್ಸ್ ಕಡಿಮೆ ಇದೆ, ಏನು ಮಾಡಬೇಕು? ತರಕಾರಿ ತಗೋಬೇಕು, ಸೊಪ್ಪು ಸದೆ ತಗೋಬೇಕು, ಹಣ್ಣು ಹಂಪಲು ತಗೋಬೇಕು. ತಗೊಂಡ್ರೆ ಮಿನರಲ್ಸ್ ಚೆನ್ನಾಗಿ ಬರುತ್ತೆ, ಬಾಡಿ ಚೆನ್ನಾಗಿರುತ್ತೆ. ಇದಲ್ವಾ ಇರೋದು, ಇದು ಸೈನ್ಸ್ ಇದು. ಅದಕ್ಕೆ ಇನ್ನೇನೋ ಒಂದು ಪೂಜೆ ಅನ್ನುವಂಥದ್ದು ನಮ್ಮದೊಂದು ನಂಬಿಕೆ. ಪೂಜೆ ಮಾಡೋದು ತಪ್ಪ? ಖಂಡಿತವಲ್ಲೂ ತಪ್ಪಲ್ಲ. ಪೂಜೆ ಬಗ್ಗೆ ಬಹಳ ವಿಶೇಷವಾಗಿ ತಿಳಿಸಿದ್ದೀನಿ. ಪೂಜೆ ಯಾಕೆ ಮಾಡಬೇಕು, ಹೆಂಗೆ ಮಾಡಬೇಕು, ಹೆಂಗೆ ಮಾಡಬೇಕು, ಅದು ಮಾಡೋದ್ರಿಂದ ಆಗುವಂಥ ಪ್ರಯೋಜನಗಳೇನು, ಇದನ್ನೆಲ್ಲನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸಾಕಷ್ಟು TV ಕಾರ್ಯಕ್ರಮಗಳು ಕೂಡ ಈ ವಿಚಾರಗಳನ್ನು ನಾನು ಬಿಡಿ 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 ಬಿಡಿಯಾಗಿ ಹೇಳಿದ್ದೀನಿ ನಾನು, ಯಾಕೆ ಏನು ಅಂತ ಅಂದ್ಬಿಟ್ಟು. ಬಟ್ ಈಗ ವಾಸ್ತುವಿನ ಪ್ರಕಾರ ಮನೆ ಹೆಂಗೆ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಾರಲ್ಲ, ಅದರಲ್ಲಿ ಬಂದಿರುವಂಥದ್ದು ಹೋದ ವಾರ ಏನು ಹೇಳಿದ್ದೆ, ಮನೆಯ ಉತ್ತರ ಮತ್ತು ಪೂರ್ವ ಭಾಗದಲ್ಲಿ ಸಣ್ಣ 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 ಗಿಡಗಳಿರಲಿ ಅಂತ ಹೇಳಿದ್ದೆ. ಹಾಗೆ ಮನೆಯ ಈಗ ಪಶ್ಚಿಮ ಮತ್ತು ದಕ್ಷಿಣ ಭಾಗದಲ್ಲಿ ಎತ್ತರದ ದಪ್ಪನಾದಂತಹ ಮರಗಳು ಇರಲಿ ಅಂತ ಹೇಳ್ತೀನಿ. ಯಾಕೆ ಅಂತಂದಾಗ ನಮಗೇನಾಗುತ್ತೆ, ಬೆಳಗ್ಗೆ ಹೊತ್ತು ಬರುವಂತಹ ಸೂರ್ಯನ ರಶ್ಮಿ ಏನಿರುತ್ತಲ್ಲ ಅದು ತುಂಬ ಒಳ್ಳೆಯದು. ಮಧ್ಯಾಹ್ನ ಹತ್ತಿದಂಗೆ ಏನಾಗುತ್ತೆ, ತೀಕ್ಷ್ಣವಾಗ್ತಾ ಹೋಗುತ್ತೆ. ಆ ತೀಕ್ಷ್ಣವಾದಂತಹ ಆ ಒಂದು ಪ್ರಖರವಾದಂತಹ ಆ ಕಿರಣಗಳೇನಿರುತ್ತಲ್ಲ ಅದು ನಮಗೆ ಆರೋಗ್ಯಪೂರ್ಣವಾ? ಖಂಡಿತವಾಗ್ಲೂ ಅಲ್ಲ. ಹಾಗಾಗಿ ಏನಾಗ್ಬಿಡುತ್ತೆ ಅಂತಂದ್ರೆ, ಮನೆಯ ದಕ್ಷಿಣ ಭಾಗದಲ್ಲಿ ಮತ್ತು ಪಶ್ಚಿಮ ಭಾಗಕ್ಕೆ ಬರೋಷ್ಟೊಳಗಾಗಿ ಏನಾಗ್ಬಿಡುತ್ತೆ, ನಮಗೆ ಹೆಚ್ಚು ಕಮ್ಮಿ ಒಂದು 12, 12:30ಯಿಂದ ಶುರು ಮಾಡ್ಕೊಂಡ್ರೆ ನಮಗೆ ಮತ್ತೆ ಸಂಜೆ 3:30, 4 ಗಂಟೆ ತನಕ ಏನು ಒಂದು ಆ ಬಿಸಿಲಿನ ಪ್ರಖರತೆ ಏನಿರುತ್ತಲ್ಲ ಅದು ಹೆಚ್ಚಾದಷ್ಟು ಏನಾಗ್ಬಿಡುತ್ತೆ, ಮನೆ ಕಾದೋಗ್ಬಿಡತ್ತೆ. ಮನೆ ಕಾಯತ್ತೆ. ಮನೆ ಕಾಯತ್ತೆ ಅಂತಂದ್ರೆ ಕುದಿಯೋಕೆ ಶುರು ಆಗುತ್ತೆ. ಕುದಿಯೋಕೆ ಶುರು ಆಗುತ್ತೆ ಅಂದ್ರೆ ರೋಸ್ಟ್ ಆಗೋಕೆ ಶುರು ಆಗ್ಬಿಡ್ತದೆ. ಯಾವ ರೀತಿ ಅಂತಂದ್ರೆ ನಾವೆಲ್ಲ ನೋಡಿರ್ತೀವಲ್ಲ, ಹೆಂಗೆ ಒಲೆ ಮೇಲೆ ಪಾತ್ರೆ ಇಟ್ಟರೆ ಯಾವ ರೀತಿ ಕಾಯುತ್ತಲ್ಲ, ಅದೇ ರೀತಿ ಈ ಪ್ರಖರವಾದಂಥ ಬಿಸಿಲು ಏನಾಗ್ಬಿಡುತ್ತೆ, ಮನೆಯನ್ನ ಹೀಟ್ ಜಾಸ್ತಿ ಮಾಡ್ಬಿಡುತ್ತೆ. ಯಾವಾಗ ಮನೆಯಲ್ಲಿ ಹೀಟ್ ಜಾಸ್ತಿ ಆಗುತ್ತೋ ಆ ಮನೆ ಒಳಗಿರೋರು ನಾವು ನೀವು ಇರೋಕ್ಕಾಗತ್ತಾ? ಯೋಚನೆ ಮಾಡಿ. ಫ್ಯಾನ್ ಇಲ್ಲದೆ ಇರೋಕ್ಕಾಗಲ್ಲ, AC ಇಲ್ಲದೆ ಇರೋಕ್ಕಾಗಲ್ಲ. ಬಟ್ ಎಷ್ಟು ದಿನ ಅಂತ ಫ್ಯಾನು AC ಗಾಳಿಲಿ ಇರ್ತೀವಿ. ಎಷ್ಟು ಫ್ಯಾನು AC ಗಾಳಿಲಿ ಇರ್ತೀವೋ ಅಷ್ಟು ನಮಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ.
ಅದಕ್ಕೋಸ್ಕರ ಏನು ಮಾಡೋದು, ನಮ್ಮ ಹಿರಿಯರು ಯೋಚನೆ ಮಾಡಿದ್ರು, ಏನು ಮಾಡ್ಬೋದು, ಮನೆಗೆ ಬರುತ್ತಿರುವಂಥ ಈ ಒಂದು ಶಾಖ ಮತ್ತು ತಾಪ ಕಡಿಮೆ ಆಗ್ಬೇಕಾದ್ರೆ ಏನು ಮಾಡಬೇಕು, ದಕ್ಷಿಣ ಮತ್ತು ಪಶ್ಚಿಮ ಭಾಗದಲ್ಲಿ ದಪ್ಪನಾಗಿರುವಂಥ ಎತ್ತರದ ಮರಗಳನ್ನು ಬೆಳೆಸಿದರೆ ಮಧ್ಯಾಹ್ನ ಬೀಳುವಂಥ ಬಿಸಿಲಿನ ಪ್ರಖರತೆ ಏನಿರುತ್ತೆ ಮನೆಯ ಗೋಡೆಗಳಿಗೆ ಬರೋದಿಲ್ಲ. ನೋಡಿ ಎಷ್ಟು ಸೈಂಟಿಫಿಕ್ ಆಗಿ ನಮ್ಮ ಋಷಿಮುನಿಗಳು ಯೋಚನೆ ಮಾಡಿದ್ದಾರೆ, ನಮ್ಮ ಹಿರಿಯರು ಯೋಚನೆ ಮಾಡಿದ್ದಾರೆ ಅಲ್ವಾ. ಸೊ ಹಾಗಾಗಿ ಎತ್ತರವಾದ ದಪ್ಪನಾದಂಥ ಮರಗಳನ್ನು, ಗಿಡಗಳನ್ನು ಮನೆಯ ದಕ್ಷಿಣ ಮತ್ತು ಪಶ್ಚಿಮ ಭಾಗದಲ್ಲಿ ಬೆಳೆಸೋದ್ರಿಂದ ಏನಾಗುತ್ತೆ, ಸೂರ್ಯನ ಪ್ರಖರವಾದಂಥ ಆ ಕಿರಣಗಳು ಮನೆಗೆ ಬೀಳೋದಿಲ್ಲ, ಮನೆಯನ್ನ ಕಾಯೋದಿಲ್ಲ. ಅಂದರೆ ಮನೆಯನ್ನ ಕಾಯಿಸುವಂಥದ್ದು, ಅಂದರೆ ಹೀಟ್ ಮಾಡುವಂಥದ್ದು ಅದು ಆಗಲ್ಲ, ಕೂಲಾಗಿರುತ್ತೆ. ಮನೆಗೆ ದುಡಿದು ಸಂಜೆ ಬರ್ತಾ ಇದ್ದಂಗೆ ಮನೆ ಒಳಗಡೆ ಹೀಟ್ ಇತ್ತಂದ್ರೆ ಏನಾಗುತ್ತೆ, ಮನುಷ್ಯನಿಗೆ ಒದ್ದಾಡೋಗ್ತಾನೆ, ಅವ್ನಿಗೆ ಸರಿಗೆ ನಿದ್ದೆ ಬರಲ್ಲ, ಏನಾಗುತ್ತೆ, ಮಾರನೇ ದಿನ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಇರಲ್ಲ. ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ಸಂಪಾದನೆ ಮಾಡೋಕ್ಕಾಗತ್ತಾ? ಇಲ್ಲ. ಕೆಲಸದ ಮೇಲೆ ಹೋದ್ಮೇಲಿಂದ ಕೆಲಸವನ್ನ ನಾವು ಸರಿಯಾಗಿ ಮಾಡಬೇಕು. ಸರಿಯಾಗಿ ಕೆಲಸ ಮಾಡಿದ್ರೆ ಮಾತ್ರ ನಮಗೆ ಸಂಪಾದನೆ ಬರುವಂಥದ್ದು ಅಲ್ವಾ. ಎಷ್ಟು ಬ್ಯೂಟಿಫುಲ್ ಆಗಿ ಸೈಂಟಿಫಿಕ್ ಆಗಿ ನಮ್ಮ ಗುರು ಹಿರಿಯರು ಋಷಿಮುನಿಗಳು ಮಾಡಿದ್ದಾರೆ ಅಂತಂದ್ರೆ ಹ್ಯಾಟ್ಸ್ ಆಫ್ ಅವ್ರಿಗೆ. ಸೈನ್ಸು ಅಲ್ವಾ ಇದು, 100% ಸೈನ್ಸ್. ಓಕೆ, ಇವತ್ತು ಪ್ರಶ್ನೆಗಳು ಎರಡು ಅಂತ ತಗೊಂಡ್ಬಿಡ್ತೀನಿ. ಯಾವುದು? ಒಬ್ರು ಕೇಳ್ತಾ ಇದ್ದಾರೆ, ನೈಋತ್ಯ ಭಾಗದಲ್ಲಿ ಟಾಯ್ಲೆಟ್ ಇರಬಹುದಾ? ಅಯ್ಯೋ ಇರಬಾರ್ದು, ಅಯ್ಯಯ್ಯೋ ಇರಬಾರ್ದು. ಯಾಕೆ ಅಂತಂದ್ರೆ ನನ್ನ ಹಳೆಯ ವಿಡಿಯೋಗಳನ್ನು ನೋಡ್ತಾ ಹೋಗಿ, ಅದರಲ್ಲಿ ನಾನು ಪರಿಪೂರ್ಣವಾಗಿ ಹೇಳಿದ್ದೀನಿ, ಆದರೂ ಈಗ ನಿಮಗೆ ಹೇಳ್ಬಿಡ್ತೀನಿ. ಓಕೆ, ಏನು ಅಂತಂದರೆ ಮನೆಯ ನೈಋತ್ಯ ಭಾಗದಲ್ಲಿ ಟಾಯ್ಲೆಟ್ ಇತ್ತು ಅಂತಾರೆ ಮೊಟ್ಟ ಮೊದಲಾಗಿ ಯಾವುದು ಅಂತದ್ದು, ನಿಮ್ಮ ಸಂಬಂಧಗಳಲ್ಲಿ ಏರುಪೇರುಗಳಾಗುತ್ತೆ ಮತ್ತು ನಿಮ್ಮ ಸಂಬಂಧ ಹೊರಗಿನವರ ಜೊತೆಗೂ ಕೂಡ ಚೆನ್ನಾಗಿರಲ್ಲ, ಒಳಗಿನವರ ಜೊತೆಗೂ ಚೆನ್ನಾಗಿರೋದಿಲ್ಲ. ಎರಡನೇದೇನಾಗುತ್ತೆ ಅಂತಂತಂದ್ರೆ ನಿಮಗೆ ಹಣದ ಸಮಸ್ಯೆಗಳು ಕಾಡುತ್ತೆ. ಯಾಕೆ ಅಂತಂದರೆ ನೀವು ನೆಟ್ಟಿಗೆ ಒಂದು ಕೆಲಸದಲ್ಲಿ ಇರಕ್ಕೆ ಸಾಧ್ಯ ಇಲ್ಲ, ಒಂದು ಕೆಲಸದಲ್ಲಿ ನೆಟ್ಟಿಗೆ ಇರಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ನಿಮ್ಮ ಸಂಬಂಧಗಳು ಹಳಸ್ತಾ ಹೋಗ್ತಾ ಇರುತ್ತೆ. ಸಂಬಂಧಗಳು ಹಳಸ್ತಾ ಹೋಗ್ತಾ ಇದ್ದಂಗೆನೆ ಜಾಗ ಬಿಟ್ಟು ಇನ್ನೊಂದು ಕಡೆ ಹೋಗ್ಬೇಕು, ಮತ್ತೊಂದು ಕಡೆ, ಮಗದೊಂದು ಕಡೆ, ಹೀಗೆ ಹೋಗ್ತಾನೆ ಇರೋದು. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಜಂಪ್ ಹೊಡಿತಾನೆ ಇದ್ರೆ ನಿಮಗೆ ಸರಿಯಾದ ಒಂದು ಕೆಲಸದಲ್ಲಿ ನೆಲೆ ಸಿಗಲ್ಲ. ನೆಲೆ ಸಿಗ್ಲಿಲ್ಲ ಅಂತಂದ್ರೆ ಸಂಪಾದನೆ ಆಗಲ್ಲ, ಸಂಪಾದನೆ ಆಗಲಿಲ್ಲ ಅಂತಂದ್ರೆ ಸಂಸಾರ ನಡ್ಸೋಕ್ಕಾಗಲ್ಲ, ಸಂಸಾರ ನಡ್ಸೋಕ್ಕಾಗಲ್ಲ ಅಂದ್ರೆ ಮನೆಯಲ್ಲಿ ಕಚ್ಚಾಟ, ಕಿಚ್ಚಾಟ, ಹುಚ್ಚಾಟ ಕಡಿಮೆ ಆಗೋದೇ ಇಲ್ಲ. ಹಾಗಾಗಿ ನೈಋತ್ಯ ಭಾಗದಲ್ಲಿ ಇರಬಾರ್ದು ಟಾಯ್ಲೆಟ್. ಇತ್ತು ಅಂದರೆ ಏನದಕ್ಕೆ ಪರಿಹಾರ? ನನ್ನ ಹಳೆಯ ವಿಡಿಯೋಗಳನ್ನು ನೋಡಿ, ವಿಶೇಷವಾಗಿ ಅದಕ್ಕೆ ಚಿತ್ರಗಳನ್ನು ಕೊಟ್ಟು ಯಾವ ರೀತಿ ಮಾಡ್ಕೋಬೇಕು, ಏನು ಮಾಡ್ಬೇಕು ಎಲ್ಲ ಕೊಟ್ಟಿದ್ದೀನಿ. ಹಳೆಯ ವಿಡಿಯೋಗಳು ನೋಡಿ, ಅದರಲ್ಲಿ ಪರಿಹಾರ ಸಿಗುತ್ತೆ. Okay, right. ಎರಡನೇ ಪ್ರಶ್ನೆ ಏನು ಅಂತಂದರೆ, ಕಾಂಪೌಂಡ್ಗೆ ಆಯಾ ಅನ್ನೋದು ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಎಲ್ಲಿ ಇದು ಲೆಕ್ಕಾಚಾರಕ್ಕೆ ಬರುತ್ತೆ ಅಂತಂದ್ರೆ, ಈಗ ನಿಮ್ಮದು 30-40ನೋ ಅಥವಾ 50-80ನೋ 80x120ನೋ ಈ ಥರ ಸೈಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅದಕ್ಕೆ ಪಾಯ ಹಾಕೋಬೋದು, ಇದೇನೋ ಕಾಂಪೌಂಡನ್ನು ಹಾಕೋಬೋದು, ಅದಕ್ಕೆ ಆಯಾ ಲೆಕ್ಕಾಚಾರ ಬರಲ್ಲ. ಬಟ್ ಮನೆಗೆ ಲೆಕ್ಕಾಚಾರ ಬರುತ್ತೆ.
ಹಾಗೇನೆ ದೊಡ್ಡ ಜಾಗ ಇತ್ತು ಅಂತ ಅಂದ್ಕೊಳ್ಳಿ, ಎಕರೆಗಟ್ಟಲೆ ಇತ್ತು ಅಂತ ಅಂದ್ಕೊಳ್ಳಿ, ನಿಮ್ಮ ಜಾಗ ಎಕರೆಗಟ್ಟಲೆ ನೀವು ಕಾಂಪೌಂಡ್ ಅಂತೂ ಹಾಕೊಳಕ್ಕಾಗಲ್ಲ. ಬಟ್ ಆ ಎಕರೆಗಟ್ಟಲೆ ಇರೋ ಜಾಗದಲ್ಲಿ ಯಾವುದೋ ಒಂದು ಭಾಗದಲ್ಲಿ ನೀವು ಮನೆಯನ್ನು ಕಟ್ಟಿದ್ದೀರಾ ಅಂತ ಅನ್ನೋದಾದರೆ ಆ ಮನೆಯ ಸುತ್ತಲೂ ಕೂಡ ಒಂದು ಕಾಂಪೌಂಡನ್ನು ಕಟ್ಕೊಳ್ಳೋದು ತುಂಬ ಒಳ್ಳೆಯದು. ಹೆಂಗೆ ಅಂತ ಅನ್ನೋದಾದರೆ ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಹೆಚ್ಚಾಗಿ ಜಾಗ ಬಿಟ್ಟು ಕಟ್ಕೋಬೇಕು, ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ಸ್ವಲ್ಪ ಕಡಿಮೆ ಜಾಗ ಬಿಟ್ಟು ಕಟ್ಕೊಂಡ್ರೂ ಪರವಾಗಿಲ್ಲ. ಬಟ್ ಮನೆಯ ಸುತ್ತಲೂ ಕೂಡ ಓಡಾಡೋದಕ್ಕೆ ಅನುಕೂಲಗಳು ಇರಬೇಕು. ಈ ರೀತಿ ಮಾಡ್ಕೊಳ್ಳೋದು ಏನಾಗುತ್ತೆ, ಬರುವಂಥ ಎನರ್ಜಿ ಅಷ್ಟರೊಳಗೆ ಇರುತ್ತೆ. ಇವಾಗ ಎನರ್ಜಿ ಬಂತು, ಬೌಂಡ್ರಿನೇ ಇಲ್ಲ ಅಂತ ಹೇಳಿದ್ರೆ ಏನು ಮಾಡೋದು, ಎಲ್ಲ ಕಡೆ ಹೋಗ್ತಾ ಇರುತ್ತೆ. ನೀರು ಬರ್ತಾ ಇದೆ ನನಗೆ, ಕಾರ್ಪೊರೇಷನ್ ವಾಟರ್ ಬರ್ತಾ ಇದೆ, ಸಂಪ್ ಟ್ಯಾಂಕ್ ಮಾಡಿದ್ದೀನಿ, ಬಂದಾಗ ಏನಾಯ್ತಾ, ಸಂಪ್ ಟ್ಯಾಂಕಿಗೆ ಮಾತ್ರ ತುಂಬಿಕೊಳ್ಳುತ್ತೆ. ಸಪೋಸ್ ನಂಗೆ ಸಂಪ್ ಟ್ಯಾಂಕ್ ಇಲ್ಲ ಅಂದ್ರೆ ಏನು ಮಾಡುತ್ತೆ, ನನಗೆ ನೀರನ್ನು ಸ್ಟೋರ್ ಮಾಡ್ಕೊಳಕ್ ಆಗಲ್ಲ. ಆಯ್ತಪ್ಪ ಕಾರ್ಪೊರೇಷನ್ ನೀರು ಬರ್ತಾ ಇದೆ ತಿರುಗಿಸ್ಬಿಡ್ತೀನಿ ಅಂತ ತಿರುಗಿಸ್ಬಿಟ್ರೆ ಎಲ್ಲ ಕಡೆ ಹರಡ್ಕೊಳ್ಳುತ್ತೆ. ಪ್ರಯೋಜನಕ್ಕೆ ಬರುತ್ತಾ? ಪ್ರಯೋಜನಕ್ಕೆ ಬರಲ್ಲ. ಬಟ್ ಸಂಪ್ ಟ್ಯಾಂಕಲ್ಲಿರ್ತಕ್ಕಂಥ ನೀರು ಪ್ರಯೋಜನಕ್ಕೆ ಬರುತ್ತೆ. ಯಾಕಂತಂದ್ರೆ ಅದಕ್ಕೆ ಅದರದೇ ಆದಂಥ ಒಂದು ಕಂಟೈನ್ಮೆಂಟ್ ಇರುತ್ತೆ, ಒಂದು ಬೌಂಡ್ರಿ ಇರುತ್ತೆ, ಸ್ಟೋರೇಜು ಕೆಪಾಸಿಟಿ ಇರುತ್ತೆ. ಅದೇ ರೀತಿ ಒಂದು ಮನೆ ಅಂತ ಮಾಡ್ಕೊಂಡಾಗ ಅದ್ರ ಸುತ್ತಲೂ ಕಾಂಪೌಂಡ್ ಅಂತ ಇದ್ದಾಗ ಆ ಕಾಂಪೌಂಡ್ ಒಳಗೆ ಅಂತ ಬರುವಂಥ ಎನರ್ಜಿ ಆ ಕಾಂಪೌಂಡ್ ಒಳಗೆ ಸುತ್ತುತ್ತೆ, ಹಾಗೆ ಮನೆಗೂ ಕೂಡ ಬರುತ್ತೆ. ಅರ್ಥ ಆಯ್ತಾ? Simple logic, practical. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹ ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.